ಆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. samber powder ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ samber powder ಗೆ ಏನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಐಟಮ್ಸು, ಹಾಗೆಯೇ ಎಷ್ಟೆಲ್ಲ ಮೆಸರ್ಮೆಂಟಲ್ಲಿ ನಾನು ತೊಗೊಂಡಿದ್ದೀನಿ ಅಂತೇಳ್ಬಿಟ್ಟು ತೋರಿಸ್ತಿದ್ದೀನಿ. ಮೊದಲಿಗೆ ಬಿಸಿಲಲ್ಲಿ ಒಂದು ಎರಡು ಮೂರು ದಿನ ಕ್ಲೀನಾಗಿ ಬಿಸಿಲಲ್ಲಿ ಒಣಗಾಕಿ ಎತ್ತಿಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಲ್ಲಿ ಏನಿರುತ್ತೆ ತೊಟ್ಟುಗಳು ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಧನ್ಯದಲ್ಲಿ ಬರುವಂಥ ಕಲ್ಲಾಗಿರ್ಬೋದು ಅಥವಾ ಧೂಳಾಗಿರ್ಬೋದು ಅದನ್ನೆಲ್ಲದನ್ನು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮುರಿದ್ರೆ ಹೇಗೆ ಕೈಯಲ್ಲಿ ನೀಟಾಗಿ ಮುರಿದೋಗ್ಬೇಕು ಅದು ಮೆಣಸಿನ್ಕಾಯಿ, ಆ ರೀತಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕೊಳ್ಬೇಕು. ನಂತರ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಹಾಗೆ ಖಾರ ಮೆಣಸಿನ್ಕಾಯಿ ಎರಡೂ ಕೂಡ ಮಿಕ್ಸಾಗಿ ಹುರಿದಿಟ್ಕೊಳ್ತಾ ಇದ್ದೀನಿ. ಅಂದರೆ ಒಣಗಾಕೋವಾಗ ಎರಡು ಕೂಡ ಮಿಕ್ಸ್ ಆಗೋಗಿತ್ತು, ಹಾಗಾಗಿ ಎರಡೂ ಕೂಡ ಮಿಕ್ಸಲ್ಲೇ ನಾನಿಲ್ಲಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ಏನೆಲ್ಲ ನಾನು ಐಟಮ್ಸ್ನ ತೊಗೊಂಡಿದ್ದೀನಿ, ಹಾಗೆಯೇ ಎಷ್ಟು ಮೆಸರ್ಮೆಂಟಲ್ಲಿ ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಒಂದು ಕೆ ಜಿ ಆಗೋಷ್ಟು ಧನಿಯಾನ ತೊಗೊಂಡಿದ್ದೀನಿ.
ಇನ್ನು ಮುಕ್ಕಾಲು ಕೆ ಜಿ ಆಗೋಷ್ಟು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಅಂದರೆ ಖಾರ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಅರ್ಧ ಕೆ ಜಿ ಆಗೋಷ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕೆ ಜಿ ಆಗೋಷ್ಟು ಕಡಲೆಕಾಳನ್ನ ತೊಗೊಂಡಿದ್ದೀನಿ. ಎರಡು ಹಿಡಿ ಆಗೋಷ್ಟು ತೊಗರಿಬೇಳೆನ ತೊಗೊಳ್ಬೇಕಾಗುತ್ತೆ. ನಂತರ ಕಾಲು ಕೆ ಜಿ ಆಗೋಷ್ಟು ಹೆಸ್ರು ಕಾಳನ್ನ ತೊಗೊಳ್ಬೇಕು. ನೂರು ಗ್ರಾಮ್ ಆಗೋಷ್ಟು ಮೆಣಸನ್ನ ತೊಗೊಂಡಿದ್ದೀನಿ. ಹಾಗೆಯೇ ಕಾಲು ಕೆ ಜಿ ಆಗೋಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಐವತ್ತು ಗ್ರಾಮ್ ಆಗೋಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ನಂತರ ನೂರು ಗ್ರಾಮ್ ಆಗೋಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಹಾಗೆಯೇ ಇಪ್ಪತ್ತೈದು ಗ್ರಾಮ್ ಆಗೋಷ್ಟು ಚಕ್ಕೆ ಮತ್ತು ಲವಂಗನ ಮಿಕ್ಸಲ್ಲಿ ತೊಗೊಳ್ತಾ ಇದ್ದೀನಿ. ಹಾಗೆ ನೂರು ಗ್ರಾಮ್ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಅಥವಾ ಕೈಯಲ್ಲಿ ಒಂದು ಎರಡು ಹಿಡಿನ ಹಾಕ್ಕೊಂಡ್ರೆ ಆಗುತ್ತೆ. ನಂತರ ನೂರು ಗ್ರಾಮ್ ಆಗೋಷ್ಟು ಅರಿಶಿನ ಕೊಂಬನ್ನ ತೊಗೊಳ್ತಾ ಇದ್ದೀನಿ. ಅರಿಶಿನ ಕೊಂಬನ್ನ ಕುಟಾಣಿಲಿ ಚೆನ್ನಾಗಿ ಕುಟ್ಟಿ ಅದನ್ನು ಹುರ್ದು ಹಾಕ್ಕೊಳ್ಬೇಕಾಗುತ್ತೆ.
ನಮ್ಮಮ್ಮ samber powder ಮಾಡಿಸೋದಕ್ಕೆ ಒಂದು ಕಾಲು ಕೆ ಜಿ ಆಗೋಷ್ಟು ಹುರ್ಗಡ್ಲೆ ಮತ್ತು ಒಂದು ಕಾಲು ಕೆ ಜಿಗೂ ಕೂಡ ಕಡಿಮೆ ಉದ್ದಿನ ಬೇಳೆನ ಹಾಕ್ಕೊಳ್ತಾರೆ. ತಪ್ಪಿದ್ರೆ ಒಂದು ಕಾಲು ಕೆ ಜಿನೇ ಹಾಕ್ಕೊಳ್ಬೋದು, ಅಷ್ಟನ್ನು ಹಾಕ್ಕೊಳ್ತಾರೆ. ನಾನಿಲ್ಲಿ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದಂಥ ಹದದಲ್ಲಿ ನಾನು ಇದನ್ನು samber powder ನ ಮಾಡಿಸ್ಕೊಳ್ತಾ ಇರೋದು. ಹಾಗಾಗಿ ನಾನಿಲ್ಲಿ ಹುರ್ಗಡ್ಲೆ ಮತ್ತು ಒಂದು ಕಾಲು ಕೆ ಜಿ ಆಗೋಷ್ಟು ಉದ್ದಿನ ಬೇಳೆ ಅಂತ ಏನು ಹೇಳಿದೆ ಅದನ್ನು ನಾನಿಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಈ ಎರಡನ್ನೂ ಕೂಡ ಸೇರಿಸ್ಕೊಂಡು ನಾವು ಖಾರದ ಪುಡಿನ ಮಾಡಿಸ್ಕೊಳ್ಬೋದು.
ಖಾರ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಎರಡು ಕೂಡ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ಎರಡೂ ಕೂಡ ಒಟ್ಟಿಗೆ ನಾನಿಲ್ಲಿ ಹುರ್ದು ಎತ್ತಿಟ್ಕೊಳ್ತಾ ಇದ್ದೀನಿ. ಘಾಟಾಯಿತು ಏನಾದರೂ ಹುರಿಯೋವಾಗ ಮೆಣಸಿನ್ಕಾಯಿನ ಅಂತ ಅಂದಾಗ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಹುರಿದಿಟ್ಕೊಳ್ಳಿ. ಈ ಟೈಮಲ್ಲಿ ಮಕ್ಕಳು ಇಲ್ಲ ಅಂತ ಅಂದರೆ ತುಂಬಾ ಒಳ್ಳೆಯದು. ತುಂಬಾ ಘಾಟಾಗಿ ಮಕ್ಳಿಗೂ ಕೂಡ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಮಕ್ಕಳು ಇಲ್ಲದೇ ಇರೋವಾಗ ಈ ಮೆಣಸಿನ್ಕಾಯಿನ ಹುರಿದಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಬಾಣಲಿಗೆ ಹಾಕ್ಕೊಂಡು ಹುರ್ದು ಎತ್ತಿಟ್ಕೊಳ್ಬೇಕು. ಒಮ್ಮೆಲೆ ಜಾಸ್ತಿನ ಹಾಕ್ಕೊಂಡ್ರೆ ಅಷ್ಟು ನೀಟಾಗಿ ಹುರಿಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡು ಹುರಿದಿಟ್ಕೊಳ್ಬೇಕು. ಎಲ್ಲ ಮೆಣಸಿನ್ಕಾಯಿಗಳನ್ನು ಕೂಡ ನಾನು ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದೇ ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹುರಿದಿರೋವಂಥ ಐಟಮ್ಗಳೆಲ್ಲದನ್ನು ಕೂಡ ಬೇರೆ ಬೇರೆ ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಮೆಣಸಿನ್ಕಾಯಿನ ಒಂದೊಂದು ಮಿಲ್ಗಳಲ್ಲಿ ಒಟ್ಟಿಗೆ ಉದ್ದ ಇದ್ದರೆ ಹಾಕಿಸ್ಕೊಳ್ಳೋದಿಲ್ಲ, ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಎತ್ತಿಟ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಒಂದು ಪಾತ್ರೆಗೆ ಜಸ್ಟ್ ಮೆಣಸಿನ್ಕಾಯಿನ ಮಾತ್ರ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾನ ಹಾಕ್ಕೊಂಡಿದ್ದೀನಿ. ಧನಿಯಾ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗಿ ಹಾಗೆ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿ ತನಕನೂ ಕೂಡ ನಾನಿಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತಗೊಂಡಿರೋ ಅಂಥ ಧನಿಯಾ ಬಂದು
ಒಂದು ಕೆ ಜಿ ಧನಿಯಾನ ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಕೆ ಜಿಗೆ ಒಂದು ಕೆ ಜಿ ಸಮಾನೇ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ಬೋದು, ಆ ರೀತಿಯೂ ಮಾಡ್ಕೊಳ್ಬೋದು. ನಮ್ಮನೇಲಿ ನಾನು ಸ್ವಲ್ಪ ಖಾರನ ಕಡಿಮೆ ಮಾಡಿಸೋದ್ರಿಂದ ಮುಕ್ಕಾಲು ಕೆ ಜಿ ಖಾರ ಮೆಣಸಿನ್ಕಾಯಿನ ತೊಗೊಂಡಿರೋದು. ಅರ್ಧ ಕೆ ಜಿ ಮತ್ತು ಒಂದು ಕಾಲು ಕೆ ಜಿ ಆಗೋಷ್ಟು ಬ್ಯಾಡಗಿ ಮತ್ತು ಗುಂಟೂರು ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಆ ರೀತಿಯೂ ಮಾಡಿಸ್ಕೊಳ್ಬೋದು. ನಂತರ ಕಡಲೆಕಾಳನ್ನ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಾದ ನಂತರ ಹೆಸ್ರು ಕಾಳನ್ನ ಅದನ್ನು ಕೂಡ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಇಡಿ ಆಗೋಷ್ಟು ತೊಗರಿಬೇಳೆನೂ ಕೂಡ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು ಎರಡು ಇಡಿ ಆಗೋಷ್ಟು ಅಕ್ಕಿನೂ ಕೂಡ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಜೀರಿಗೆನ ಒಂದು ಕಾಲು ಕೆ ಜಿ ಆಗೋಷ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಇವಾಗ ಹುರಿದಿಟ್ಕೊಳ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಕಡಿಮೆನೇ ತೊಗೊಳ್ತೀನಿ ಅನ್ನೋರು ಬೇಕಿದ್ದರೆ ಕಡಿಮೆನೇ ತೊಗೊಳ್ಬೋದು. ನಾನಿಲ್ಲಿ ಬೇಳೆ ಸಾಂಬಾರಿಗೆ ಎಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಹೆಚ್ಚಾಗೇ ಅಂದರೆ ಕಾಲು ಕೆ ಜಿನ ಹಾಕ್ಕೊಂಡಿದ್ದೀನಿ. ಹಾಗೆ ಮೆಣಸನ್ನ ನೂರು ಗ್ರಾಮ್ನ ತೊಗೊಂಡಿದ್ದೆ, ಮೆಣಸನ್ನು ಕೂಡ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಮೆಣಸು ಮತ್ತು ಲವಂಗನ ಹುರಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗೆ ಹುರಿಬೇಕು. ಇವು ಸ್ವಲ್ಪ ಸಿಡ್ದು ಬಿಡೋದು ಜಾಸ್ತಿ. ಮೆಣಸ್ಕಿನ ಲವಂಗ ತುಂಬಾ ಆರಿಬಿಡುತ್ತೆ. ಲವಂಗನ ಹುರಿಯುವಾಗ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡೇನೆ ಹುರಿರಿ. ಹಾಗೆಯೇ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೂರು ಗ್ರಾಮ್ ಸಾಸಿವೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಐವತ್ತು ಗ್ರಾಮ್ ಆಗೋಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಇವನ್ನೆಲ್ಲ ಹುರಿಬೇಕಾದ್ರೆ ಅವು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಅದ್ರ ಘಮ ಕೂಡ ಜಾಸ್ತಿ ಬರ್ತಿರುತ್ತೆ. ಆ ಟೈಮ್ನ ನೋಡಿಕೊಂಡು ನೀವು ಅದನ್ನು ತೆಗೆದುಕೊಳ್ಬೇಕಾಗುತ್ತೆ. ನಂತರ ನಾನಿಲ್ಲಿ ಇಪ್ಪತ್ತೈದು ಗ್ರಾಮ್ ಆಗೋಷ್ಟು ಚಕ್ಕೆ ಮತ್ತು ಲವಂಗ ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ನಾವು ಏನೇ ಸಾಮಾನುಗಳನ್ನ ಕಟ್ಟಿಸ್ತೀವಿ ಅಂದರೆ ಇದೇ ಮೆಜರ್ಮೆಂಟಲ್ಲಿ ಕಟ್ಟಿಸ್ಕೊಂಡು ಬಂದುಬಿಟ್ರೆ ನಾವು ಹದವಾಗೆ ಖಾರದ ಪುಡಿನ ಹುರಿಬೇಕಾದ್ರೆ ಕೈಯಲ್ಲಿ ಅಳತೆ ಹಾಕ್ಕೊಂಡು ನಾವು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಲವಂಗನೂ ಕೂಡ ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಲವಂಗ ಸ್ವಲ್ಪ ಸೈಜ್ ಜಾಸ್ತಿ ಆಗುತ್ತೆ, ಅಲ್ಲಿ ತನಕನೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದನ್ನು ಎತ್ತಿಟ್ಕೊಂಡು ನಂತರ ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಕೂಡ ಒಂದೆರಡು ನಿಮಿಷದ ತನಕನೂ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದರೆ ಎಲ್ಲ ಹುರಿದ ನಂತರ ಬಾಣಲಿ ಕೂಡ ಬಿಸಿ ಇರುತ್ತೆ, ಆಗ ಬೇಕಿದ್ದರೆ ಒಲೆನ ಆಫ್ ಮಾಡಿ ಕರಿಬೇವನ್ನ ಅದರೊಳಗಡೆ ಹಾಕಿ ಎರಡು ನಿಮಿಷ ಬಿಟ್ಬಿಟ್ರೆ ಸಾಕು. ಅದೇ ಬಿಸಿನಲ್ಲೇ ಕರಿಬೇವು ಕೂಡ ಸ್ವಲ್ಪ ಬಿಸಿ ಆಗಿರುತ್ತೆ, ಸಾಕಾಗುತ್ತೆ ಅಷ್ಟೇ, ಜಾಸ್ತಿ ಹುರಿಬೇಕು ಅಂತ ಏನಿಲ್ಲ. ನಂತರ ನಾನಿಲ್ಲಿ ಅರ್ಶಿನದ ಕೊನೆನ ತೊಗೊಂಡಿದ್ದೀನಿ. ಅರ್ಶಿನದ ಕೊನೆನ ಒಂದು ಕುಟಾಣಿನಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಉಂಡೆ ಹಾಗೇ ಹಾಕ್ಕೊಂಡ್ರೆ ಅಷ್ಟು ನೀಟಾಗಿ ಫ್ರೈ ಆಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಮುಂಚೆ ಹೇಳ್ದಾಗೆ ಕಡಲೆ ಹಾಗೆ ಉದ್ದಿನ ಬೇಳೆನ ಹಾಕ್ಕೊಳ್ತೀನಿ ಅನ್ನೋರು ಅದನ್ನು ಕೂಡ ಬಿಸಿ ಮಾಡಿ ನಾವು ಹಾಕ್ಕೊಳ್ಬೋದು, ಅಂದರೆ ಫ್ರೈ ಮಾಡಿ ಹಾಕ್ಕೊಳ್ಬೋದು. ಎಲ್ಲದೂ ಕೂಡ ನೀಟಾಗಿ ಹುರ್ದು ಇಟ್ಕೊಂಡಾಯಿತು. ನೆಕ್ಸ್ಟು ನಾನು ಮೆಣಸಿನ್ಕಾಯಿನ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೆ. ಅದನ್ನು ಒಂದು ಚಿಕ್ಕದು ಒನಕೆ ಅಥವಾ ಕುಟಾಣಿನಲ್ಲಿ ನೀಟಾಗಿ ಈ ರೀತಿ ಕುಟ್ಕೊಂಡ್ಬಿಟ್ರೆ ಅದು ತುಂಬ ದಪ್ಪವಾಗೇ ಇರೋದ್ರಿಂದ ಕೂಡ ಜಾಸ್ತಿ samber powder ನ ಮಿಲ್ ಮಾಡಿಸ್ತಿದ್ದಾರೆ ಅನ್ನೋ ಥರನೂ ಆಗುತ್ತೆ. ಇನ್ನು ಕೆಲವೊಂದು ಮಿಲ್ಗಳಲ್ಲಿ ತೂಕಕ್ಕೆ ಹಾಕಿಬಿಟ್ಟು ಕೆ ಜಿಗೆ ಇಷ್ಟು ಅಂತ ದುಡ್ಡನ್ನ ಈಸ್ಕೋತಾರೆ ಅದನ್ನು ಪೌಡ್ರು ಮಾಡಿಸೋದಕ್ಕೆ. ಇಲ್ಲ ಅಂತಂದರೆ ಹಾಗೇ ನೋಡಿಬಿಟ್ಟು ಕೂಡ ರೇಟ್ನ ಹೇಳಿ ದುಡ್ಡನ್ನ ಈಸ್ಕೊಳ್ತಾರೆ. ಹಾಗೆ ಇಲ್ಲಿ ನಾನು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದ್ದೆ, ಯಾರೋ ಚೀಲಕ್ಕೆ ಹಾಕೊಂಡೋದ್ರೆ ತುಂಬಾ ಒಳ್ಳೆಯದು, ಪಾತ್ರೆಗೆ ಹಾಕೊಂಡು ಹೋಗೋದ್ರಿಂದ ಅದು ತುಂಬ ಜಾಸ್ತಿ ಕಾಣಿಸುತ್ತೆ samber powder, ಹಾಗಾಗಿ ಮಿಲ್ನವರು ಜಾಸ್ತಿ ದುಡ್ಡು ಕೇಳ್ತಾರೆ ಅಂತೇಳ್ಬಿಟ್ಟು ಹಾಗಾಗಿ ನಾನು ಕೂಡ ಈ ರೀತಿ ಚೀಲಕ್ಕೆ ಹಾಕೊಂಡು ಹೋಗ್ತಿದ್ದೀನಿ. ಮೆಣಸಿನ್ಕಾಯಿನೆಲ್ಲದನ್ನು ಕೂಡ ಕುಟ್ಟಿ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊನೆಯಲ್ಲಿ ನಾವು samber powder ನ ಮಾಡಿಸೋದಕ್ಕೆ ಅಂತ ಹೋಗ್ಬೇಕಿದ್ರೆ ಒಂದು ಪಾತ್ರೆಗೆ ಸ್ವಲ್ಪ ಅಕ್ಕಿನ ತಗೊಂಡೋಗೋದನ್ನು ಮರಿಬೇಡಿ. ಅಕ್ಕಿ ಇಲ್ಲ ಅಂದರೆ ರಾಗಿ ಅಥವಾ ಬೇರೆ ಕಾಳುಗಳನ್ನೆಲ್ಲ ಒಬ್ಬೊಬ್ಬರು ಯೂಸ್ ಮಾಡ್ತಾರೆ. ನಾನಿಲ್ಲಿ ರೇಷನ್ ಅಕ್ಕಿನ ತಗೊಂಡೋಗ್ತಾ ಇದ್ದೀನಿ. ಇದನ್ನು ಏನು ವೇಸ್ಟ್ ಆಗೋದಿಲ್ಲ, ಬಿಸಿಬೇಳೆಭಾತನ್ನ ಮಾಡ್ಕೊಳ್ಬೋದು. ಆ ಮಷಿನಲ್ಲಿ ಸ್ವಲ್ಪ ಖಾರದ ಪುಡಿ ಉಳಿದ್ಬಿಟ್ಟಿರುತ್ತೆ, ಇದನ್ನು ಕೊನೆಯಲ್ಲಿ ಉಳಿಸ್ಕೊಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟೆಲ್ಲ ಖಾರದ ಪುಡಿ ಬಂದಿದೆ ಅಂತೇಳ್ಬಿಟ್ಟು. ಅದೇ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಆಗೋಷ್ಟು samber powder ಬರುತ್ತೆ. ಈ ವಿಡಿಯೋ ಕೆಲವ್ರಿಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಕಮೆಂಟು ಹಾಕೋದನ್ನು ಮರಿಬೇಡಿ. Thank you.